ಇದೇನಾಗಿದೆ? ಕಾಡಂದಿ ಬಂದಾಗಿದೆ.
ಸರ್ವನಾಶ ಸುವರ್ಣ ನರ್ಸರಿ ಅವರು ಮಾಡಿ ಸ್ಪೆಷಲ್ ಸ್ಪೆಷಲ್ ಕೈಯಿಂದ ಸ್ಪೆಷಲ್ ಸ್ಪೆಷಲ್ ಕಾಫಿ ಅಥವಾ ಟೀ
ಛಾಯಂ.
ಎಷ್ಟು ಗುಂಡು ಗುಂಡು ಅಮ್ಮ ನೋಡಿದ್ದೀರಾ ನೀವು? ಎಷ್ಟು ಜನರಿಗೆ ಆಶೆ ಉಂಟಲ್ಲ ಹಿಂಗೆ ಮಾಡಲಿಕ್ಕೆ ಅಲ್ಲ?
ಮಾಡ್ತಾ ಇದ್ದಾರೆ ಇಲ್ಲಿ, ನನಗೆ ಕಾಪಾಡಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಹೇಗಿದ್ದಾರೆ ಎಲ್ಲರೂ? ಓಕೆ, ಇವಾಗಷ್ಟೇ ಸ್ವಲ್ಪ ಹೊತ್ತು ಮುಂಚೆ ಎದ್ದಿದ್ದಷ್ಟೇ. ಅಮ್ಮ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ. ಇವತ್ತು ಉಪ್ಪಿಟ್ಟು ಮಾಡ್ತೀನಿ ಅಂತ ಹೇಳಿದರು ನಿನ್ನೆ. ಹಾಗೆ ಎರಡು ಕೋಣಗಳು ಇವಾಗ ಎದ್ದಿದ್ದಾರೆ ನೋಡಿ, ಮುಖ ನೋಡಿ ಇವತ್ತು. ಏ ಕೋಣ, ಇನ್ನೊಂದು ಕೋಣ ಅಲ್ಲಿದೆ ನೋಡಿ, ಅದನ್ನು ನೋಡುವಾಗಿಲ್ಲ ಬೆಳಿಗ್ಗೆ ಬೆಳಿಗ್ಗೆ ಎದ್ದು. ಓಕೆ, ಈಗ ಹೊರಗಡೆ ಹೋಗೋಣ, ನೋಡೋಣ ಏನೆಲ್ಲ ಕೆಲಸ ಆಗ್ತಾ ಉಂಟಂತ ಹೇಳಿ. ವಿನುಗೆ ಜ್ವರ, ಹಾಗೆ ಅವನು ಮಲಗಿದ್ದಾನೆ. ಸ್ಕೂಲಿಗೆ ಕೂಡ ಹೋಗಲಿಲ್ಲ, ತುಂಬ ಜ್ವರ ಇತ್ತು ಅವನಿಗೆ ನಿನ್ನೆ. ಮತ್ತು ಹೋಗೋದು ಬೇಡ ಅಂತ ಹೇಳಿದ್ವಿ ನಾವೇ. ವಿನು, ವಿನು, ವಿನಾ, ಏ ವಿನಾ, ಹೇಗುಂಟು ಜ್ವರ? ಹ್ಞೂ ಇಲ್ವಾ? ಕಮ್ಮಿ ಉಂಟಾ? ರಾತ್ರಿ ಇತ್ತಾ ಜ್ವರ? ಟ್ಯಾಬ್ಲೆಟ್ ತಗೊಂಡ್ಯಾ? ಇಲ್ಲ, ರಾತ್ರಿ ಇರಲಿಲ್ಲ ಅಷ್ಟು. ಸ್ವಲ್ಪ ಬಿಸಿ ಉಂಟು ಮೈ, ಎಂತ ಇಲ್ಲ. ರಾಯ್, ಅಲ್ಲಿಂದ ಎದ್ದು ಇಲ್ಲಿಂದ ಮಲಗ್ತೀಯ? ಏಳು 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 ಏಳು. ಮಲಗು.
ಆಯ್ತು.
ನೀನು ಹೇಳು ವಿನು, ಎದ್ದು ಸ್ವಲ್ಪ ಬ್ರೇಕ್ಫಾಸ್ಟ್ ಎಲ್ಲ ಮಾಡು, ಆಮೇಲೆ ಮಲಗು, ಟ್ಯಾಬ್ಲೆಟ್ ತಗೊಂಡು. ಓಕೆ, ಈಗ ರೂಮ್ ಹೀಗೆ ಇದೆ. ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ ಅಟ್ಯಾಕ್ ಮಾಡಲಿಕ್ಕೆ. ಎಲ್ಲರೂ ಅಟ್ಯಾಕ್ ಮಾಡಿ ಇದನ್ನು ಸರ್ವನಾಶ ಮಾಡಿ ಹೋಗ್ತಾರೆ. ಪಜ್ಜು, ಇಲ್ಲಿ ಬಾ. ಇವೊಂದು ಅವಸ್ಥೆ ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ಚಿಪ್ಸ್ ಇಟ್ಕೊಂಡು ತಿರುಗಾಡ್ತಾ ಇದ್ದಾನೆ.
ಅಲ್ಲಿತ್ತು, ಅದು ತಗೊಂಡು ಬಂದಿದ್ದು ನಾನು.
ಹೌದಾ?
ಹಾ, ಅದೇ ಹೇಳುದು ನಾನು.
ಈಗ ಅದೇ ಹೇಳ್ಬೇಕು ನೀನು. ಆಯ್ತಾ ತಿಂದು ಚಿಪ್ಸ್?
ಎಂತ ತಿಂದಿಲ್ಲ.
ಏನು ಮಾಡ್ತಿದ್ದೆ ಬಜ್ಬೆ?
ಅವಲಕ್ಕಿ, ಬೆಲ್ಲ ಅವಲಕ್ಕಿ.
ಇವತ್ತು ನೀನ ಬ್ರೇಕ್ಫಾಸ್ಟ್ ಮಾಡುದು?
ಆಂಟಿ ಎಲ್ಲ ಮಾಡಲ್ಲ ಬೇಗ. ಈಗ ಮೊನ್ನೆ ಎಲ್ಲ ಚನ್ನ ಮಸಾಲ ಮಾಡಿದ್ರೆ ನನಗೆ ಉಪದ್ರ ಕೊಡುದು ಆಂಟಿ, ಮಾಡು ಮಾಡು ಅಂತ.
ಅದೇ ಇರಲಿ, ಇದಾಗ್ತದ?
ಒಂದು ನಿಮಿಷ ನಿಲ್ಲು, ಆಗ್ತದೆ.
ಇದೆಂತ?
ಬೆಲ್ಲ ಮತ್ತು ತೆಂಗಿನಕಾಯಿ ಮತ್ತು ಸ್ವಲ್ಪ ಚಿಟಿಕೆ ಉಪ್ಪು.
ತೆಂಗಿನಕಾಯಿ ಯಾರು ಹಾಕ್ತಾರ?
ನಿಂಗೆ ಗೊತ್ತಾ? ಹಾಂ, ಆಂಟಿ ಹತ್ರ ಕೇಳು.
ಹೌದಾ?
ನೀನು ತಿನ್ನೋದು ಮಾತ್ರ ಅಲ್ಲ, ಸುಮ್ಮನೆ ತಿನ್ನು.
ಆಯ್ತು. ಇದೆಂತ ಸ್ಪೈಡರ್ ಮ್ಯಾನ್ ಬಂದಿದೆ? ಆ.
Spider Man, Spider Man.
ಆ. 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 ಇದು ಮಾಡಲಿಕ್ಕೆ ನೀನು ಒಂದು ಗಂಟೆ ಮಾಡಿದೆ.
ಒಂದು ಗಂಟೆ ಅಲ್ಲ, 5 ನಿಮಿಷ ಅದು.
ಏ, ನಾನು ಒಂದು ನಿಮಿಷದಲ್ಲಿ ಮಾಡ್ತೇನೆ.
ಹೌದಾ? ನೀನು ಒಂದು ನಿಮಿಷ ಎಲ್ಲ ಮಾಡ್ತೀಯ.
ಆಯಿತು, ಸಿಗುವ, ಬಾಯ್.
ಓಕೆ, ಈಗ ಅವಲಕ್ಕಿ ಹಾಗೂ ಸಜ್ಜಿಗೆ ಉಪ್ಪಿಟ್ಟು. ನನಗೆ ಇಷ್ಟ ಇದು ಉಪ್ಪಿಟ್ಟು, ಚೆನ್ನಾಗಿದೆ. ಅವಲಕ್ಕಿ ಪಜ್ಜು ಮಾಡಿದ್ದು, ಉಪ್ಪಿಟ್ಟು ಅಮ್ಮ ಮಾಡಿದ್ದು. ಓಕೆ, ಈಗ ಬ್ರೇಕ್ಫಾಸ್ಟ್ ಆಗಿದ್ದೆ, ಕ್ಲೀನಿಂಗ್ ಕೆಲಸ ಸ್ಟಾರ್ಟ್. ಪಾತ್ರೆ ಎಲ್ಲ ಸ್ವಲ್ಪ ಕ್ಲೀನ್ ಎಲ್ಲ ಮಾಡಿ. ಇವತ್ತು ಸ್ವಲ್ಪ ಬಿಸಿಲು ಉಂಟು ಇವತ್ತು, ನಿನ್ನೆ. ಬೇಗ ಬೇಗ ಎಲ್ಲ ಒಣ ಹಾಕಿದರೆ ಕೆಲಸ ಆಗಿ ಹೋಗುತ್ತೆ. ಬಟ್ಟೆ ಕೂಡ ಒಣ ಹಾಕ್ಲಿಕ್ಕೆ ಉಂಟು. ಲಿವಿ, ಲಿವಿ, ಬಟ್ಟೆ ಒಣ ಹಾಕ.
ಇದೇನಾಗಿದೆ?
ಸರ್ವನಾಶ ಸುವರ್ಣ ಸರಿಯಲ್ಲ. ಸುವರ್ಣ.
ಮುಳ್ಳಂದಿ ಇದು.
ಸರ್ವನಾಶ ಸುವರ್ಣ ನರ್ಸರಿ ಅವರು ಮಾಡಿದ್ದು, ನಾವು ಇನ್ನೂ ಕೂಡ ಸರ್ವನಾಶ ಮಾಡ್ತಾ ಇದ್ದೀವಿ.
ಇದು ಕಾಡಂದಿ ಬಂದಾಗಿದೆ.
ಕಾಡಂದಿ ಇಲ್ಲಿ ಮಲಗಿದೆ.
ಅಲ್ಲ,
ನಾನಲ್ಲ ಮಾರ.
ಹಿಡಿದು ಹಿಡಿದು ಮಲಗಿಸಿದ್ದೀವಿ ನಾವು ಕಾಡಂದಿ.
ಎಲ್ಲ ಸರ್ವನಾಶ ಮಾಡ್ತಾರೆ.
ಒಂದು ಬೆನ್ನಿಗೆ ಒಟ್ಟು ಎಲ್ಲಿ ಮಲಗಿದೆ, ಒದ್ದಾಡ್ತಾ ಉಂಟು ನೋಡಿ.
ಎಲ್ಲಿ ಬಾಲ ಹಾಕಿದ್ದೀರಾ?
ಬಲ ಇಲ್ಲ ಅದಕ್ಕೆ.
ಬಾಲ ಇಲ್ಲ.
ದೇವರೇ, ಇಲ್ಲ ನೋಡಿ.
ಯಾಕೆ ಇದು ಮಾಡಿದ್ದು?
ಅದು ಎಲ್ಲ ಹೋಗಿದೆ ನೋಡಿ.
ಫುಲ್.
ಅದು ತೆಗೆದು ಬೇರೆ ಅಲ್ಲಿ ಆ ಜಾಗದಲ್ಲಿ ಹಾಕೋಣ ಅಂತ ಹೇಳಿ.
ಹಾಂ.
ನೀರು ನಿಲ್ತಾ ಉಂಟು ಫುಲ್ ಪಚ ಪಚ ಅಂತ.
ಅವರು ಸರ್ವನಾಶ ಅವರು ಮೂತ್ರ ಮಾಡಿ ಹೋಗಿದ್ರಲ್ಲ, ಅದು ಈಗ ಕ್ಲೀನ್ ಮಾಡ್ಬೇಕಲ್ಲ.
ಸರ್ವನಾಶ ಸುವರ್ಣ
ನರ್ಸರಿ ಕುಲಶೇಖರ.
ಅದೆಲ್ಲ ಮಾಡಿ ನಮ್ಮ ರಿವ್ಯೂಸ್ ಎಲ್ಲ ಡಿಲೀಟ್ ಮಾಡಿದ್ದಾರೆ ಅವರು.
ಅವರು ಅದೇ ಮಾಡುದಲ್ಲ,
ಅದು ಕಳ್ಳರು ಹಾಗೆ ಮಾಡೋದಲ್ಲ.
ಎಲ್ಲ ರಿವ್ಯೂಸ್ ಡಿಲೀಟ್ ಮಾಡಿದ್ದಾರೆ. ನಮ್ಮ ಸಬ್ಸ್ಕ್ರೈಬರ್ದವ್ರದ್ದು, ಬೇರೆಯವ್ರದ್ದು ಎಲ್ಲ ನೆಗೆಟಿವ್. ಒಳ್ಳೆ ಗೊತ್ತುಂಟು ಅವರಿಗೆ ಏನು ಮಾಡೋದಂತ.
ಅದು ಕಳ್ಳರಿಗೆ ಎಲ್ಲ ಗೊತ್ತಿರುತ್ತೆ.
ಮೊದಲು ಅದೇ ಮಾಡ್ತಿದ್ರಂತ.
ಅಷ್ಟು ಕೆಲಸ ಇಲ್ಲಿ ಮಾಡಿದರೆ ಎಷ್ಟು ಸಲ ಇತ್ತಲ್ಲ, ಕಳ್ಳತನ ಬಿಟ್ಟು. ಅದೇ ಆಗೋದು, ಎಲ್ಲ ಅಡ್ವಾಂಟೇಜ್ ತಗೊಂಡದ್ದು.
ಸಾಯ್ಲಿ ಬಿಡು.
ಅದು ಯಾವ
ಎಂತ ಮಾಡಿದು ಕಳ್ಳ?
ನೋಡೋಣ.
ಲೆವಿ ಲೆವಿ ಬೋ ಇದ್ಯಾರು?
ಕ್ರೆಟೋಸ್.
ನೀ ಅದೇ ಮಾಡು, ಆಟಾಡು ಆಟಾಡು ಇಡೀ ಇವತ್ತು.
ನಾನು ಯಾವ ಗಾರ್ಡನ್ ಇರಲ್ಲ.
ಹೌದಾ, ನೋಡ್ತಾ ಇರ್ತೇನೆ, ಜಾಸ್ತಿ ಸ್ನ್ಯಾಪಲ್ಲಿ ನೀನೇ ಇರ್ತೀಯ.
ಆ್ಯಪ್ ನಾನು ಯೂಸೇ ಮಾಡಲ್ಲ.
ಹೌದಪ್ಪ, ಛೇ ಛೇ ಛೇ, ಎಂತಹ ಆಟಾಡು ಆಟಾಡು.
ಯಾವಾಗ ಯೂಸೇ ಮಾಡಲ್ಲ. ಒಂದು ಸ್ನ್ಯಾಪ್ ಆಗುದು ಅಷ್ಟೇ.
ಹಾ, ಒಂದು ಸ್ನ್ಯಾಪ್, ಒಂದು ದಿನಕ್ಕೆ ಸ್ನ್ಯಾಪ್ 10-20 ಇರುತ್ತೆ ನಿಂದು.
ಅದಕ್ಕಿಂತ ಒನ್ ವೀಕಲ್ಲಿ ಒಂದು 2-3 ಅಷ್ಟೇ ಮ್ಯಾಕ್ಸಿಮಮ್.
ಅದು ಬಿಡು, ಈಗ ಎಂತ ಮಾಡುದು ನೀನು? ಊಟ ಆಯ್ತಾ?
ಊಟ ಯಾರು ಮಾಡಿಲ್ಲ ಇನ್ನು.
ಬಾ ಹೋಗೋಣ, ಊಟ ಮಾಡೋಣ.
ಊಟ ಏನಿಲ್ಲ ಮಾಡಲಿಕ್ಕೆ.
ಏನಿಲ್ಲ ಅಂದ್ರೆ ಮಾಡಿದ್ದಾರೆ ಆಂಟಿ ನಿಂಗೆ ಚಿಕನ್ ತಂದೂರಿ ಮಾಡಿಟ್ಟಿದ್ದಾರೆ.
ಮಾಡಲಿಲ್ಲ ಏನು. ಇದು ಉಂಟು. ಇದು ಈ ಜನ್ಮದಲ್ಲಿ ಆಗೋದು.
ಯಾಕೆ?
ಚಿಕನ್ ತಂದೂರಿ ಒಂದು ಮಾಡೋಲ್ಲ ಮಾಡೋದು. ಚಿಕನ್ ತಂದು ಕೊಟ್ಟರೆ ಅದನ್ನು ಅದು ಚಿಕನಿಗೆ ಅವರು ಫಿಶ್ ಕರಿ ಮಾಡ್ತಾರೆ ಹೆಂಗೋ ಯಾರಿಗೂ. ಅದೆಂತ ಮೊಗೆನಾ? ಮೊಗೆ ಮಾಡಿದ್ದಾರೆ.
ಒಂದು ಸಾಂಬಾರು.
ಮೋಗೆ ಅಲ್ಲ, ಸೌತೆಕಾಯಿ.
ಸೌತೆಕಾಯಿ ಮಾಡಿದ್ದಾರೆ. ಮತ್ತೆ
ಮತ್ತೆ ಬೋಟಿ ಉಂಟು.
ಆಂಟಿ ನೀವು ಎಷ್ಟು ಬೊಬ್ಬೆ ಹಾಕ್ತೀರಾ ಅಂತ. ಅವನೇನು ತಿಂತಿದ್ದಾನೆ? ಅದ್ರಲ್ಲಿ ಏನು ಹುಡುಕ್ತಿದ್ಯಾ ತಿನ್ಲಿಕ್ಕೆ ನೀನು?
ಗಲೀಜು ಉಂಟು, ಏನು ಮಾಡುದು?
ಅದು ತಿನ್ನು ಬೇಡ ಮಾರ್ರೆ.
ಫಾರ್ಮರ್ಸ್ ಲೈಫ್. ಇವಾಗ ನಮಗೆ ಪೋಡಿ ಮಾಡಿ ಕೊಡ್ತಿದ್ದಾರೆ. ಎಂತ ಸ್ಪೆಷಲ್ ಇವತ್ತು ಪೋಡಿ ಮಾಡ್ತಿದ್ದೀರಾ?
ಚಳೆ ಚಳೆ ಪೊಡಿ.
ಹಾಂ, ಹೌದು, ಯಾಕೆ? ಎಂತ ನಿಮಗೆ ಎಂತ ಮೋಟಿವೇಟ್ ಮಾಡಿದ್ದು ನಿಮಗೆ ನಮ್ಮ ಹತ್ತಿರ ಊಟ ಮಾಡಲಿಕ್ಕೆ?
ತಿನ್ನಲಿಕ್ಕೆ.
ಎಂತ ಅಂತ ಮಾಡಿದ್ದು? ಎಂತ ಸ್ಪೆಷಲ್ ಇವತ್ತು?
ಸ್ಪೆಷಲ್ ಏನಿಲ್ಲ.
ಮತ್ತೆ ಪೋಡಿ ಮಾಡಿದ್ದು?
ಪೊಡಿ ಮಾಡಿದ್ದು ತಿನ್ನಬೇಕು ಅಂತ ಆಯ್ತಾ ಆಯಿತು.
ಎಂತ ಸೈ ಆಸೆ ಆಯ್ತಾ?
ಆಸೆ ಆಯಿತು. ಆಗ ಬರುವಾಗ ಮಂಗಳೂರಿನಿಂದ ಬಾಳೆಹಣ್ಣು ತಂದೆ.
ಹಾಂ, ನೋಡಿ, ಇವಾಗ ಗೊತ್ತಾಯ್ತಲ್ಲ, ಬಾಳೆಹಣ್ಣು ತಂದು ಇವರು ಪೋಡಿ ಮಾಡಿದ್ದು ಮಂಗಳೂರಿಂದ.
ಕೆಳಗೆ ಹಾಕಿದ್ರು.
ಕಟ್ಕೊರೋಣ ಸೀದಾ ಕಟ್ಟುತ್ತು. ಹಾ.
ಓಕೆ, ಸೊ ಫ್ಲೈಟ್ ಬಾಯ್ದು ಕಾಲ್ ಬಂತು, ಅದಕ್ಕೆ ನಾವೆಲ್ಲ ಮಾತಾಡ್ತಿದ್ವಿ. ಮತ್ತು ಇವನಲ್ಲಿ ಅವನ ಕೆಲಸ ಮಾಡ್ತಿದ್ದಾನೆ. ನೀನು ಕೆಲಸ ಮಾಡು. ಮತ್ತು ಅಮ್ಮ ಒಳಗೆ ಟೈಮ್ ಪಾಸ್ ಮಾಡ್ತಿದ್ದಾರೆ.
ಹಲೋ, ಬಾಯ್. ಮತ್ತು ಇವರು ಅವರದೇ ಕೆಲಸ ಮಾಡ್ತಿದ್ದಾರೆ. ಕಿಚನ್ ಎಲ್ಲ ನಾವು ಕ್ಲೀನ್ ಮಾಡೋದು, ಇವರೆಲ್ಲ ಗಲೀಜು ಮಾಡೋದು, ಇಲ್ಲಿ ಎಲ್ಲ ಫೈಟ್ ಮಾಡೋದು.
ಕೈ ಇದೆ. ಓಕೆ, ಗುಡ್ ಈವ್ನಿಂಗ್ ಎಲ್ಲರಿಗೂ. ನೈಟ್ ಇವಾಗ ನೈಟಿಗೆ ನಮ್ಮ ಮನೆಯಲ್ಲಿ ಫ್ರೈ ಆಗ್ತಾ ಉಂಟು, ಮೀನು ಫ್ರೈ.
Fish fry.
ನನಗೆ ಬಂಗಡೆ, ಉಳಿದವರಿಗೆ ಮೋದಿ ತರಲೆ, ಮೋದಿ ಬುತ್ತಾಯಿ.
ಮೋದಿ ಬೂತಾಯಿ. ಇಲ್ಲಿ ಮೋದಿ ಬೂತಾಯಿ ಅಂತ ಹೇಳ್ತಾರೆ, ಆ ಸೈಡ್ ಎಂತ ಹೇಳ್ತಾರೆ ಗೊತ್ತಿಲ್ಲ ನಮಗೆ. ಅದು ದೊಡ್ಡ ಓಮನ್ನಿಂದ ಬರುವ ಬೂತಾಯಿ.
ಅದು ಮೋದಿ.
ಅದು ಒಂದು ಫಸ್ಟ್ ಗುಜರಾತಿಗೆ ಬಂದಿತ್ತಂತೆ.
ಓ ಹಾಗೆ ಮೋದಿ ಬುತ್ತಾಯಿ ಅಮ್ಮನ ಫೇವ್ರೆಟ್.
ಹಾಗೆ ಮೋದಿ ಬೂತಾಯಿ. ಇಲ್ಲಿ ಮಂಗಳೂರಲ್ಲೆಲ್ಲ ಮೋದಿ ಬೂತಾಯಿ ಅಂತ ಕರೀತಾರೆ ಅದಕ್ಕೆ.
ಹಾಂ ಓಕೆ,
ಬೇರೆ ಕಡೆ ಹೇಗೆ ಕರೀತಾರೆ ಗೊತ್ತಿಲ್ಲ ನಮಗೆ.
ಅಮ್ಮನ ಫೇವ್ರೆಟ್ ಅದು ತುಂಬ ಮೋದಿ ಬುತ್ತಾಯಿ. ಹಾಗೆ ಇವತ್ತಿತ್ತು ಡ್ಯಾಡಿ ತಗೊಂಡು ಬಂದಿದ್ದರು, ಅದಕ್ಕೆ ಈಗ ಫ್ರೈ ಮಾಡ್ತಾ ಇದ್ದಾರೆ. ನಾನು ತಿನ್ನೋದಿಲ್ಲ ಅದು ಬುತ್ತಾಯಿ, ಮೋದಿ ಬುತ್ತಾಯಿ. ನನಗೆ ಯಾಕೆ ಗೊತ್ತಿಲ್ಲ, ಅದು ಅಷ್ಟು ಇಷ್ಟ ಇಲ್ಲ. ಹಾಗೆ ಟೇಸ್ಟ್ ಇರುತ್ತೆ ತುಂಬ, ಆದರೆ ನನಗೆ ಯಾಕೋ ಅದು ಅಷ್ಟು ಇಷ್ಟ ಆಗಲ್ಲ. ಹಾಗೆ ನನಗೆ ದೊಡ್ಡದೊಂದು ಬಂಗುಡೆ,
ಅಂದ್ರೆ ಅದು ಖಡಕ್ ಫ್ರೈ ಮಾಡಿ, ಇಲ್ಲ ಸ್ವಲ್ಪ ಇದು ಜಾಸ್ತಿ ಆಗುತ್ತೆ.
ಅದು ಸ್ವಲ್ಪ ನನಗೆ ಸೀಮೆಎಣ್ಣೆ ಸ್ಮೆಲ್ ಬರೋದು ನನಗೆ ಯಾಕೆ ಗೊತ್ತಿಲ್ಲ ಅದು, ಅದಕ್ಕೆ ನನಗೆ ಇಷ್ಟ ಇಲ್ಲ ಅದು ಅಷ್ಟೇ. ಓಕೆ,
ಅದು ಯಾವಾಗಲೂ ಬರಲ್ಲ, ಕೆಲವೊಮ್ಮೆ ಬರುತ್ತೆ ಆ ಟೈಪ್ ಸ್ಮೆಲ್ ಬರುತ್ತೆ ಅದು.
ಹಾಂ ಕೆಲವೊಮ್ಮೆ. ಓಕೆ, ಇನ್ನು ಊಟ ಮಾಡೋದು. ಇವತ್ತೇನು ವ್ಲಾಗ್ ಜಾಸ್ತಿ ನಾನು ಏನು ಮಾಡಲಿಲ್ಲ, ಹಾಗೂ ಕೆಲವು ಎಡಿಟಿಂಗ್ ಎಲ್ಲ ಬಾಕಿ ಇತ್ತು, ಅದನ್ನೇ ಮಾಡ್ತಾ ಇದ್ದೆ. ಹಾಗೂ ನನ್ನ ಅವಸ್ಥೆ ನೋಡಿ, ತಲೆ ಕೂಡ ಬಾಚಲಿಲ್ಲ ಇವತ್ತು ಇಡೀ ದಿನ ನಾನು.
ಹುಷಾರಲ್ಲ ನೀನು?
ತುಂಬ ಹುಷಾರು ನಾನು. ಊಟ ಮಾಡೋದು, ಒಂದು ಫಿಲ್ಮ್ ನೋಡೋದು ಚೆನ್ನಾಗಿರುವಂಥದ್ದು, ಹಾಗೂ ಮಲಗೋದು. ನಾಳೆ ಬೆಳಗ್ಗೆ ಎದ್ದು ವ್ಲಾಗ್ ಮಾಡ್ತೀನಿ, ಆಯಿತಾ? ಓಕೆ, ಅಮ್ಮ ಎಲ್ಲ ಇದಕ್ಕೆ ಹೋದರು, ಬಂಟ್ವಾಳ ಹೋದರು. ಇವತ್ತು ನಾವೇ ಇರುವುದು, ಮಕ್ಕಳೇ, ದೊಡ್ಡವರಿಲ್ಲ, ಮಕ್ಕಳೇ, ನಾವು ಮಕ್ಕಳು. ಓಕೆ, ಈಗ ಇದು ಇಂಥ ಟೀ ಕುಡಿತಾ ಇದ್ದೀವಿ. ಟೀ ಕುಡಿದು ಹೆಸರು ಕಾಳಿದ್ದು ಉಪ್ಕರಿ ಇವತ್ತು ಬ್ರೇಕ್ಫಾಸ್ಟಿಗೆ, ಹಾಗೂ ಅದರೊಂದಿಗೆ ಟೀ. ಟೀ ಕುಡಿದು ಮುಂದೆ ನೋಡಬೇಕು, ಕೆಲಸ ಉಂಟು ಸುಮಾರು ಇವತ್ತು ಮಾಡಬೇಕಂತೇಳಿ ಎನಿಸಿದ್ದೀವಿ. ನಿನ್ನೆ ಸುಮಾರು ಕೆಲಸ ಇತ್ತು ಗಾರ್ಡನಿಂಗದೆಲ್ಲ. ಇವತ್ತು ಇನ್ನು ನೋಡಬೇಕು ಏನಂತ ಹೇಳಿ. ಮಳೆ ಉಂಟು ಬೆಳಗ್ಗಿಂದನೇ, ಹಾಗೆ ಮಳೆ ಸ್ವಲ್ಪ ನಿಂತರೆ ಕೆಲಸ ಮಾಡೋದು, ಮಳೆ ನೆನೆದು ಕೆಲಸ ಮಾಡುವಷ್ಟು ಇದಿಲ್ಲ. ಅಂದರೆ ಒಮ್ಮೆಲೆ ಜ್ವರ ಎಲ್ಲ ಬಂದರೆ ಕಷ್ಟ ಆಗುತ್ತೆ ಅಂತ ಹೇಳಿ. ಲೈಟಲ್ಲಿ ಮಳೆ ಬಂದರೆ ಚೆನ್ನಾಗಾಗುತ್ತೆ ಕೆಲಸ ಮಾಡಲಿಕ್ಕೆ. ನೋಡಬೇಕೀಗ.
ಓಕೆ, ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಇವತ್ತು ಸ್ವಲ್ಪ ಮಳೆನೇ ಮಳೆ, ಹೊರಗಡೆ ನೋಡಿ ಸೌಂಡ್ ಕೇಳ್ತಾ ಉಂಟು, ಫುಲ್ಲು ಮಳೆ ಬರ್ತಾ ಉಂಟು, ಬಗ್ಗ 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 ಅಂತ ಹೇಳಿ. ಏನು ಗೊತ್ತುಂಟಾ, ಇದರಲ್ಲಿದ್ದರೆ, ಟೌನಲ್ಲಿದ್ದರೆ ನಮಗೆ ಮಳೆ ಅಷ್ಟು ಕಾಣುವುದಿಲ್ಲ. ಹೊರಗಡೆ ಬಂದ ತಕ್ಷಣ ಎಲ್ಲ ಬಿಲ್ಡಿಂಗ್ಸ್ ಹತ್ರ ಹತ್ರ ನಮ್ಮ ಮನೆ ಆ ರೀತಿ ಕಾಣುತ್ತೆ. ಆದರೆ ಇಲ್ಲಿ ಏನು ಗೊತ್ತುಂಟಾ, ಹೊರಗಡೆ ಬಂದರೆ ಸಾಕು ಕುಲ್ಲಂ ಕುಲ್ಲ ಆಕಾಶ ಕಾಣುತ್ತೆ, ಫುಲ್ಲು ಮಳೆ ಕಾಣುತ್ತೆ, ಖುಷಿ ಆಗುತ್ತೆ ಹೊರಗಡೆ ಬರುವಾಗ. ನೋಡಿ ಹಾಗೆ ನೋಡ್ತಾ ಇದೆ. ಹೊರಗಡೆ ಹೋದರೆ ಸಾಕು, ಸ್ವಲ್ಪ ಎಲ್ಲಿ ಇಲ್ಲಿ ನಿಲ್ಲಿ ಅಥವಾ ಇನ್ನೊಂದು ಸೈಡ್ ನಿಲ್ಲಿ, ಹೊರಗಡೆ ಫುಲ್ಲು ನೋಡಿ ಯಾವ ರೀತಿ ಕಾಣುತ್ತೆ, ನಾನು ತೋರಿಸ್ತೇನೆ.
ಫುಲ್ಲು ಮೋಡ.
ಹಾಂ, ಫುಲ್ಲು ನೋಡಿ ಮಳೆ ಮೋಡ ಇದೇ ಕಾಣುದು ನೋಡಿ, ಓಪನ್ ಓಪನ್ ಎಲ್ಲ. ಹಾಗೆ ಖುಷಿ ಆಗುತ್ತೆ. ಮೊದಲು ಎಲ್ಲ ನಾವು ಸಣ್ಣಕ್ಕಿರುವಾಗ ಹೀಗೆ ಇತ್ತಲ್ವ, ತುಂಬ ಕಮ್ಮಿ ಬಿಲ್ಡಿಂಗ್ಸ್ ಎಲ್ಲ ಅವಾಗ, ಎಲ್ಲ ಓಪನ್ ಓಪನ್ ಏರಿಯಾ, ಅಲ್ಲೆಲ್ಲ ತುಂಬ ಮಳೆ ಬರುವುದು, ಅದು ಇದು ಒಳಗಡೆ ಕುಳು ಕುಳು ಆಗೋದು, ಕಂಬಳಿ ಹೊತ್ಕೊಂಡು ಸೀದಾ ಮಲಗನ ಅಂತ ಆಗೋದು, ಹಾಗೂ ಮಾವಿನ ಹಣ್ಣು ತಿನ್ನೋದು, ನೀರುಳ್ಳಿ ಬಜ್ಜಿ, ಕಾಫಿ, ಇಂಥದ್ದೆಲ್ಲ ಫೀಲಿಂಗ್ಸ್ ಖುಷಿ ಆಗುತ್ತೆ. ಆದರೆ ಇವಾಗ ಅದೆಲ್ಲ ಏನಿಲ್ಲ, ಒಬ್ಬೊಬ್ಬರ ಕೆಲಸದಲ್ಲಿ ಬ್ಯುಸಿಯಾಗಿ ಹೋಗ್ತಾರೆ ಎಲ್ಲರೂ. ಮಳೆದು ಕೂಡ ಕ್ಯಾರ್ ಇಲ್ಲ ಯಾರಿಗೂ, ಅದು ಕೂಡ ನೋಡೋದಿಲ್ಲ, ಏನಿಲ್ಲ. ಇಲ್ಲಿ ಸ್ವಲ್ಪ ನಮಗೆ ಖುಷಿ ಆಗುತ್ತೆ. ಹಾಗೆ ಇವತ್ತು ಕೆಲಸದವರು ಒಬ್ಬರೇ ಮಾಡ್ತಾ ಇದ್ದಾರೆ, ಹಾಗೆ ಅಷ್ಟು ಗಲೀಜಿಲ್ಲ ಮನೆ, ಕಿರಿಕಿರಿ ಇಲ್ಲ. ಆದರೆ ಬಟ್ಟೆ ಒಂದು ಒಣಗಿಸ್ಲಿಕ್ಕೆ ಕಷ್ಟ, ಮೇಲೆ ಹಾಕ್ಬೋದು, ಆದರೆ ಅಲ್ಲಿ ಮೇಲೆ ಉಂಟು ನೋಡಿ ಜಾಗ ಉಂಟು ಬಟ್ಟೆ ಒಣಗಿಸ್ಲಿಕ್ಕೆ, ಆದರೆ ಅಲ್ಲಿ ಕೆಲಸದವರು ನಿಲ್ತಾರೆ, ಹಾಗಾಗಿ ನಮಗೆ ಅಲ್ಲೇ ಹಾಕಲಿಕ್ಕೆ ಆಗೋದಿಲ್ಲ, ಅಲ್ಲಿ ಕೆಲಸ ನಡೀತಾ ಇರುತ್ತೆ ಇಂಟೀರಿಯರ್ ಇದ್ದು. ಹಾಗಾಗಿ ಇಲ್ಲೇ ಎಲ್ಲಾದರೂ ಸ್ಟ್ಯಾಂಡಲ್ಲೆಲ್ಲ ಹಾಕಿ ನಾವು ಒಣಗಿಸೋದು. ನಾನು ಮತ್ತು ಹಸ್ಬೆಂಡ್ ಬೇಗ ಊಟ ಮಾಡ್ತಾ ಇದ್ದೀವಿ. ಇನ್ನು ಕೂಡ ಗಂಟೆ ಈಗ ಒಂದಾಗ್ತಾ ಬಂತು. ಮಕ್ಕಳು ಆಮೇಲೆ ಮಾಡ್ತಾರಂತೆ, ಇನ್ನು ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಹಾಗೆ ಅವರೆಲ್ಲ ಮಕ್ಕಳೆಲ್ಲ ಒಟ್ಟಿಗೆ ಮಾಡ್ತಾರೆ. ಇವರಿಗೆ ಸ್ವಲ್ಪ ಇವತ್ತು ನೈಟ್ ಸರಿ ನಿದ್ದೆ ಬೀಳಲಿಲ್ಲ ಅಂತೆ, ಈಗ ಮಲಗ್ತಾರಂತೆ. ನನಗೆ ಹಸಿವಾಗಿದೆ, ಹಾಗೆ ನಾನು ಹೇಳಿದೆ ಒಟ್ಟಿಗೆ ಊಟ ಮಾಡೋಣ, ಮತ್ತೆ ನೀವು ಮಲಗಿ ಅಂತ ಹೇಳಿ. ಚಳಿ ಚಳಿ ಕಾಣೆನು ಈ ಚಳಿಯ, ಓಹೋ.
चेहरे में तेरे खुद को मैं ढूंढूं।
ಓಕೆ, ಈಗ ಊಟ ಎಲ್ಲ ಆಗಿ ಒಂದು ನಿದ್ದೆ ಆಯಿತು ನನ್ನ ಹಸ್ಬೆಂಡಿದು. ನಿದ್ದೆ ಎಲ್ಲ ಆಗಿ ಇವಾಗ ಹೊರಟಿದ್ದೀವಿ ಮಕ್ಕಳ ಜೊತೆ ಒಂದು ರೌಂಡ್ ಹೋಗ್ಲಿಕ್ಕೆ. ಹಾಗೆ ಒಂದು ರೀಲ್ಸ್ ಏನಾದರೂ ಇದ್ರೆ ಮಾಡೋಣ ಅಂತ ಹೇಳಿ. ಹಾಗೆ ಒಂದು ಮಕ್ಕಳೆಲ್ಲ ಇಲ್ಲಿ ತಿರುಗಾಡ್ತಾ ಇರ್ತಾರೆ ಟೂ ವೀಲರ್ ತಕೊಂಡು, ಒಳಗಡೆ ಒಳಗಡೆ ಹೋಗಿ ನೋಡುದು ಅವ್ರಿಗೆ ತುಂಬಾ ಇಷ್ಟ ಅದು. ಹಾಗೆ ಇದೊಂದು ರೋಡ್ ಉಂಟು ಖಾಲಿ ಓ ಇದು ನೋಡಿ ಎಂತ ಇದು,
ಅದು ಇದು ಇದ್ರದ್ದು.
ಹಾಗೆ ಚೆನ್ನಾಗಿದೆ ತೋರಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಬಂದಿದ್ದಾರೆ. ಖಾಲಿ ರೋಡ್ ಉಂಟು ಇಲ್ಲಿ, ಹೆದರಿಕೆ ಆಗುತ್ತೆ. ಆಚೆ ಈಚೆಯಿಂದೆಲ್ಲ ಮಣ್ಣು ಜರಿದು ಕೂಡ ಬಿದ್ದಿದೆ. ಅದಕ್ಕೆ ಹೇಳಿದೆ ಮಳೆಗಾಲದಲ್ಲೆಲ್ಲ ಹೋಗ್ಬೇಡಿ ಒಬ್ಬರೇ ಅಂತ ಹೇಳಿ, ಯಾಕೆಂದ್ರೆ ಯಾವಾಗ ಏನಾಗುತ್ತೆ ಗೊತ್ತಾಗೋದಿಲ್ಲ ಅಲ್ವಾ, ಮಳೆಗಾಲದಲ್ಲಿ ತುಂಬಾ ಕಷ್ಟ. ಅದೇ ನೋಡ್ತಾ ಹೋಗ್ತಾ ಇದ್ವಿ. ಇವಾಗ ಇಲ್ಲಿಲ್ಲ, ಫಸ್ಟಿಗೆ ಸ್ವಲ್ಪ ಅಲ್ಲಿ ಮಾತ್ರ, ಇಲ್ಲಿ ಚೆನ್ನಾಗಿದೆ.
ರೋಡ್ ಬೇಡ.
ಓಕೆ, ಇವಾಗ ಈ ಪ್ಲೇಸಿಗೆ ಬಂದಿದ್ದೀವಿ. ಇಲ್ಲಿ ರೀಲ್ಸ್ ಮಾಡ್ತಾ ಇದ್ದೀವಿ ನಾನು ನನ್ನ ಹಸ್ಬೆಂಡ್ ಎಲ್ಲ ಸೇರಿ. ಚೆನ್ನಾಗಿದೆ, ನೋಡ್ಬೋದು ನೀವು ಪ್ಲೇಸ್ ಇಲ್ಲಿದು. ಫುಲ್ ರೋಡು ಖಾಲಿ ಖಾಲಿ, ಸುನ್ಸಾನ್ ಜಗಾ ಪೇ ಮೇ ಔರ್ ತುಮ್, ತುಮ್ ಔರ್ ಹಮ್ ಕ್ಯಾ ಕರೆಂಗೆ.
ನೀನ್ ಎಲ್ಲಿ ಮಾರ್ರೆ?
ಓಕೆ, ಈಗ ನಂದೊಂದು ಶಾರ್ಟ್ ಎಂತ ಗೊತ್ತುಂಟಾ, ನೀವದು ಮರ ಉಂಟು ನೋಡಿ, ಅದನ್ನು ಹೀಗೆ ಹೀಗೆ ಮಾಡಬೇಕು, ಅದು ನೀರು ಹೀಗೆ ಹೀಗೆ ಬೀಳ್ಬೇಕು, ನಾನು ಹೀಗೆ ಹೀಗೆ ಮಾಡಬೇಕು.
ಅಲ್ಲಿ ಕಡೆ. ಆಯ್ತಪ್ಪ, ಆಯ್ತು ಆಯ್ತಾಯ್ತು, ಬಾ ಇಲ್ಲಿ. ಈ ಮರಣ
ಇದು
ಇದು ನನ್ನ ತಲೆ ಮೇಲೆ ಕೂಡ ಬೀಳುತ್ತಾ ಅದೀಗ?
ನೀವು ಕಾಣಬೇಕು.
ನಾನು ಕಾಣ್ಬೇಕಾ?
ಸಖಿಯೇ ಸಖಿಯೇ ನೀ ಶುರು ಮಾಡು ನನ್ನ ಕಾಡಲು, ನಿನ್ನ ನಗುವೇ ನನ್ನ ಎದೆಯೊಳಗೆ ಸರಿಗಮವು. ಸಖಿಯೇ ಸಖಿಯೇ ನೀ ಶುರು ಮಾಡು ನನ್ನ ಕಾಡಲು, ನಿನ್ನ ನಗುವೇ ನನ್ನ ಎದೆಯೊಳಗೆ ಸರಿಗಮವು. ಹೊಸದಾದ ಕನಸಿನಲೆ ಬಲಗಾಲ ನೀನಿರಿಸು, ಮರುಭೂಮಿ ಮನದೊಳಗೆ ಒಲವ ಹೂವರಳಿಸು. ಹೊಸದಾದ ಕನಸಿನಲೆ ಬಲಗಾಲ ನೀನಿರಿಸು.
ಓಕೆ, ಇನ್ನು ಹೋಗುದು ಮನೆಗೆ ನಾವು. ನಮ್ಮ ಡ್ರೈವರ್ ಇಲ್ಲಿ ಇಲ್ಲ. ಡ್ರೈವರ್ ಎಲ್ಲಿ?
शामें मलंग सी, रातें सुरंग सी, बावली उड़ान पे ही ना जाने क्यों इलाही मेरा जी आए आए, इलाही मेरा जी आए आए।
ಓಕೆ, ಈಗ ಮನೆಗೆ ಬಂದ್ವಿ. ಲೈಟ್ ಹಾಕಬೇಕು ಇನ್ನು ಮನೆ ಒಳಗೆ. ಕಾಫಿ ಮಾಡಬೇಕು. ಹಾಲು ತಗೊಂಡು ಬಂದಿದ್ದೀವಿ. ಕಾಫಿ ಅಲ್ಲ.
ನಾನು ಕೇಳೋರು ಟೀ ಅಂತ ಹೇಳ್ತೀವಿ ಒಮ್ಮೆ.
ಹಾಂ, ಎಂತ ಟೀನ ಕಾಫಿನ? ಟೀನೇ ಕುಡಿಯಲ್ಲ.
ಯಾವ್ದು ಆಗ್ಬೋದು? ನನಗೆ ಕಾಫಿ ಪೌಡರ್ ಇದೆ ಎಲ್ಲೋ ಗೊತ್ತಿಲ್ಲ, ಅದಕ್ಕೆ ಹೇಳಿದ್ದು ನಾನು.
ಹಾಂ, ಟೀ ಕುಡಿಯಲ್ಲ.
ಸಿಕ್ಕಿತು ಇದು ಸೀನ್. ಓಕೆ, ಇವಾಗ ಅಮ್ಮ ನಮಗೆ ಅಮ್ಮನ ಸ್ಪೆಷಲ್ ಸ್ಪೆಷಲ್ ಚಾಯಂ ಮಾಡಿ ಕೊಡ್ತಾರೆ.
ನನ್ನ ಸ್ಪೆಷಲ್ ಸ್ಪೆಷಲ್ ಕೈಯಿಂದ ಸ್ಪೆಷಲ್ ಸ್ಪೆಷಲ್ ಕಾಫಿ ಅಥವಾ ಟೀ.
ಚಾಯಂ. ಓ, ಅಷ್ಟೇ.
ಅಷ್ಟೇ.
ಅದಕ್ಕಿಂತ ಜಾಸ್ತಿ ಇಲ್ಲ, ಇಲ್ಲವೇ ಇಲ್ಲ. ಗೊತ್ತಾಯ್ತಲ್ಲ? ಹ್ಞೂ.
ಮಿಕ್ಸರ್ ಬರ್ತದೆ ಇದೆ.
ಕೊಡಿ. ಓಯ್, ಹೇಗೆ ನೀವು ಹೆಂಗಸರ ಮೈ ಮುಟ್ಟಿದ್ರಿ? ಹಿಂಸೆ ಮಾಡ್ತಾ ಇದ್ದಾರೆ ಇಲ್ಲಿ, ನನಗೆ ಕಾಪಾಡಿ. ಚಿಕನ್ ಕಬಾಬ್ ಮಾಡ್ತೀನಿ ಹಾಗೂ ಸಾರು ಮಾಡ್ತೀನಿ ಅಂತ ಹೇಳಿ ಎನಿಸಿದ್ವಿ. ಚಿಕನ್ ಕಬಾಬ್ ಹಾಗೂ ತಿಳಿ ಸಾರು ಅಥವಾ ಏನಾದರೂ ಬೇಳೆ ಸಾರು.
ಬೇಳೆ ಸಾರು ಮಾಡಿದ್ರೆ ಆಯ್ತು.
ಬೇಳೆ ಸಾರ.
ಹ್ಞೂ.
ಮಿಕ್ಸಿಂಗ್ ನಿಮ್ಗೆ ಈಗ.
ಓಕೆ, ಈಗ ಬೇಳೆ ಸಾರು ಮಾಡಿದ್ದೀನಿ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಗೂ ಒಗ್ಗರಣೆ ಹಾಕ್ಲಿಕ್ಕೆ ಉಂಟು. ಹಾಗೂ ಕಬಾಬ್ ಫ್ರೈ ಮಾಡೋದು ನನ್ನ ಹಸ್ಬೆಂಡ್ ಕೆಲಸ. Husband, husband, husband,
ಓ,
kebab fry ಮಾಡಿ ಹಸ್ಬೆಂಡ್.
ಮಾಡ್ತೀನಿ.
ಪಜ್ಜು ಮುಖ ಆಗುತ್ತೆ ನೋಡಿ ಅಂತ ನಾನು ಕರೆಯುವ. ಹೀಗೆ ಹೇಗೆ ಪಜ್ಜು ಮಾಡೋದು? ನಾನು ಕರೀತಾ ಇದ್ದೀನಿ ಪಜ್ಜು.
ಲೈಟ್ ಆನ್ ಮಾಡ್ಬೇಕಿತ್ತಲ್ಲಿ.
ಮಾಡಿದ್ದೀನಿ. ಉಪದ್ರ ತುಜೆ ಉಪದ್ರ ಕೊಡ್ತಾ ಇದ್ದಾರೆ ಇಲ್ಲಿ. ಕಾಲು ನೋವು ಆಗ್ತಾ ಉಂಟು ನನಗೆ. ಅವರಿಗೆ ಎಲ್ಲ ಕಡೆ ಅಂಟುಕೊಂಡಿರ್ಬೇಕು ನಾನು. ಎಂತ
ಹಾ, ಎಂತ ಮಾಡ್ತಾ ಇದ್ದೀವಿ ನಾವು?
ಅವರಿಗೆ ಎಂತ ಮಾಡ್ತಾ ಇದ್ದೀರಾ? ಕಬಾಬ್.
ಕಬಾಬ್ ಕಬಾಬ್.
ಹಾ, ಚೆನ್ನಾಗಿ ಬಂದಿದಾ?
ಹ್ಮ್.
ಚೆನ್ನಾಗಿದೆಲ್ಲ. ಈಗ ಎಣ್ಣೆ ನನ್ನ ಮುಖಕ್ಕೆ ರಟ್ಟಿಸ್ಬೇಡಿ.
ಇಲ್ಲಪ್ಪ.
ಪ್ರಜ್ವಲ್, ಆಯ್ತಾ ನಿಮ್ದು ಕಬಾಬ್?
ಹ್ಮ್, ಆಯಿತು.
ಇನ್ನು ಎಂತ ಇದಕ್ಕೆ ಎಂತ ಹಾಕಿದ್ದೀರಾ? ಮೆಣಸು ಹಾಗೂ ಬದನೆಕಾಯಿ.
ಮೆಣಸು. ಬದನೆಕಾಯಿ ಒಂದೆರಡು ಪೀಸ್ ಇರೋದು ಮಾತ್ರ ಅಷ್ಟೇ.
ಮೆಣಸು ಹಾಕಿದ್ದೀರಾ?
ಮೆಣಸು.
ಅರ್ಜುನ್ ಸರ್ಜಾ,
ಅಜ್ಜು, ಲೆಮನ್ ತೆಗಿ.
ಅರ್ಜುನ್ ಸರ್ಜಾ ಎಂತ ಮಾಡ್ತಾ ಇದೆ ಇಲ್ಲಿ?
ಎಂತ ಇದು? ಎಂತ ಹೇಳುದು? ಬಾಲ್.
ಬಾಲ್ ಬಾಲ್ ಮಾಡ್ತಾ ಇದ್ದಾನೆ ಅವನು. ಬಾಲ್ ಕೂದಲು
ಎಂತ ಹೇಳುದು? ಕೂದಲು ಉಜ್ಜುದು.
ಉಜ್ಜುದು. ಹಾ, ಕೂದಲು ಉಜ್ಜುತ್ತಾ ಇದ್ದಾನೆ. ಬಾಚುದು.
ಹಾ, ಬಾಸಿದ್ದು.
ಮರ್ಯಾದೆ ತೆಗಿತೀರಿ ನಂದು.
ಎಷ್ಟು ಗುಂಡು ಗುಂಡು ಅಮ್ಮ ನೋಡಿದ್ದೀರಾ ನೀವು? ಎಷ್ಟು ಮುಲಾಯಂ. ಹೇಳಿ, ಎಷ್ಟು ಜನರಿಗೆ ಆಶೆ ಉಂಟಲ್ಲ ಹಿಂಗೆ ಮಾಡಲಿಕ್ಕೆ? ಅಲ್ಲ ಅಲ್ಲ,
ಎಂತ ಹೆಂಗೊತ್ತು?
ನಂಗೆ ಗೊತ್ತುಂಟು, ಎಲ್ಲರೂ ಹಿಂಗೆ ಹಿಂಗೆ ಮಾಡಬೇಕು ಎಲ್ಲರಿಗೆ ನೋಡುವಾಗ ನಿಮಗೆ. ನೋಡಿ, ಇನ್ನೂ ಸಾಫ್ಟ್ ಇದೆ ನನ್ನ ಕೈ ಮುಟ್ಟಿ.
ಓಕೆ, ಇವಾಗ ಊಟಕ್ಕೆ ಕೂತ್ಕೊಂಡಿದ್ದೀವಿ ನಾವು. ಹಾಗೆ ಒಂದು ಫಿಲ್ಮ್ ಕೂಡ ನೋಡೋಣ ಅಂತ ಹೇಳಿ. ಬೆಳೆ ಅದೇ ಈಗ ಬೇಳೆ ಸಾರು ಹಾಗೂ ಚಿಕನ್ ಕಬಾಬ್ ಸೂಪರ್ ಆಗುತ್ತೆ.
ಹಾಗೂ ಚಿಲ್ಲಿ.
ಇದು ಚಿಲ್ಲಿ ನನ್ನ ಹಸ್ಬೆಂಡ್ ಯಾವಾಗಲೂ ಅದು ಮಸಾಲೆ ಇರುತ್ತೆ ನೋಡಿ, ಅದರಲ್ಲಿ ಫ್ರೈ ಮಾಡ್ತಾರೆ, ನಮಗೆ ಇಷ್ಟ ಅದು. ಇವತ್ತು ಸ್ವಲ್ಪ ಬದನೆಕಾಯಿ ಮನೆಯಲ್ಲಿ ಆಗಿದ್ದು ಅದನ್ನು ಕೂಡ ಹಾಕಿದ್ದಾರೆ.
ನಾನು ಅದಕ್ಕೋಸ್ಕರ ಇದು ಕಬಾಬ್ ಮಾಡು ಅಂತ ಹೇಳಿದ್ದು.
ಚಿಲ್ಲಿಗೋಸ್ಕರ ಕಬಾಬ್ ಮಾಡು ಅಂತ ಹೇಳಿದ್ದು. ಎಲ್ಲಿಯಾದ್ರೂ ನೋಡಿದ್ದೀರಾ? ಕಬಾಬ್ ಉಳಿದ್ರೆ ಚಿಲ್ಲಿ ಹಾಕ್ತಾರೆ, ಇಲ್ಲಿ ಚಿಲ್ಲಿಗೋಸ್ಕರ ಕಬಾಬ್ ಮಾಡೋದು ನಾವು.